ಕನ್ನಡದ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧುಗಳೇ, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮ ಕಲಬುರಗಿಯಲ್ಲಿ ವಿಮಾನ ನಿಲ್ದಾಣ ಯಾವ ಥರ ಇದೆ ನೋಡೋಣ ಬನ್ನಿ. ಹೋಗ್ತಾ ಇದ್ದೀನಿ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು, ಬೈಕ್ ಮೇಲೆ ಹೋಗ್ತಾ ಇದ್ದೀನಿ ಒಂದು ಕ್ಯಾಮ್ರಾ ಹಿಡ್ಕೊಂಡು. ನೋಡಿ ಕಲಬುರಗಿ ವಿಮಾನ ನಿಲ್ದಾಣ, ಬನ್ನಿ ಯಾವ ಥರ ಇದೆ ನೋಡೋಣ. ಒಳಗಡೆ ಎಂಟ್ರಿ ಇದೆಯೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಮಾಡೇ ಮಾಡ್ತೀನಿ, ನೋಡೋಣ, ಸ್ವಲ್ಪ ಆದರೂ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ ಈ ಎಂಟ್ರಿ ಅದೇ ಈಗ ನೋಡಿ ಏರ್ಪೋರ್ಟ್ ಹತ್ರ ಬಂದು ನಿಂತಿದ್ದೀನಿ. ನೋಡೋಣ, ಒಳಗಡೆ ಕೇಳ್ತೀನಿ, ಬಿಡಲ್ಲ ಅಂತ ಇದ್ದಾರೆ, ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ, ಸ್ವಲ್ಪ ಆದರೂ ತೋರಿಸ್ತೀನಿ ನಿಮಗೆ. ನೋಡಿ ಕಲಬುರಗಿ ವಿಮಾನ ನಿಲ್ದಾಣ ನೋಡಿ, ಗಾರ್ಡ್ ಹೊರಗಡೆ ಸೆಕ್ಯೂರಿಟಿ ನೋಡಿ, ಈ ಥರ ಇದೆ ವಿಮಾನ ನಿಲ್ದಾಣ ಯಾವ ಥರ ಇದೆ ನೋಡಿ, ಸುಂದರವಾಗಿ ಕಲಬುರಗಿ ಹವಾಯಿ ಅಡ್ಡ ಅಂತೆ ನೋಡಿ, ಈ ಥರ ಇದೆ ಒಳಗಡೆ ಎಲ್ಲ ಸೂಪರ್. ನೋಡಿ ಏರೋಪ್ಲೇನ್ ಯಾವ ಥರ ಕಾಣ್ತಾ ಇದೆ, ಸ್ಟಾರ್ ಏರ್ ಲೈನ್ಸ್ ಅಂತೆ, ಸ್ಟಾರ್ ಏರ್ ಲೈನ್ಸ್ ನೋಡಿ ಈ ಥರ ಇದೆ. ಏನು ತೋರ್ಸಕ್ ಬಿಡಲ್ಲ, ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ಯಾಮ್ರಾ ಅಲೌ ಇಲ್ಲ ಒಳಗಡೆ. ನೋಡಿ ಈ ಥರ ಇದೆ ಚಿಕ್ಕದಾದ ವಿಮಾನ, ಪರವಾಗಿಲ್ಲ. ನೋಡಿ ಹಾರ್ತಾ ಇದೆ, ಅಯ್ಯೋ ಬಂತು ಬಂತು ನೋಡಿ, ಏ ಲ್ಯಾಂಡ್ ಆಗುತ್ತೆ ನೋಡಿ ಈಗ, ಬಂತು ಬಂತು, ಲ್ಯಾಂಡ್ ಆಯ್ತು ನೋಡಿ. ಇನ್ನೊಂದು ಬರ್ತಾ ಇದೆ ನೋಡಿ, ಸ್ಟಾರ್ ಏರ್ ಲೈನ್ಸ್ ಅಂತ ಚಿಕ್ಕದಾದ ಆದ್ರೆ ಚೆನ್ನಾಗಿದೆ. 50, 100, 100 ಜನ, 150, 300 ಜನ ಕೂಡೋ ಸ್ಟಾರ್ ಏರ್ಲೈನ್. ನೋಡಿ ನಮ್ಮ ಫ್ಲಾಗ್ ಇದೆ, ನಮ್ಮ ಇಂಡಿಯಾ ಫ್ಲಾಗ್. ಇರ್ಲಿ, ಏನೋ ಇರಲಿ, ನಮ್ಮಂತೂ ಇಂತೂ ನಮ್ಮ ಕಲಬುರಗಿಲಿ ಏರ್ಪೋರ್ಟ್ ಆಯಿತು, ಎಲ್ಲ ಜಿಲ್ಲೆಗಳೆಲ್ಲ ಆಗ್ತಾ ಇದೆ. ಹೇಗನ್ನಿಸ್ತು ಸ್ನೇಹಿತರೆ ನಮ್ಮ ಕಲಬುರಗಿ ಏರ್ಪೋರ್ಟು? ನೋಡಿ ಯಾವ ಥರ ಇದೆ, ರನ್ವೇ ರೌಂಡ್ ಆಗ್ತಾ ಇದೆ, ಏನೋ ಹಾರುತ್ತೋ ಗೊತ್ತಿಲ್ಲ. ವಾವ್, ಓ ಹೋಗ್ತಾ ಇದೆ ಇದು.